ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ಪುಟ್ಟಮಾದಯ್ಯ ಅವರ ನೇತೃತ್ವದಲ್ಲಿ ರವಿವಾರ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಮಾನಸಿಕ ಆರೋಗ್ಯ ಕಾಯ್ದೆ 2017ರ ಕಾನೂನು ನಿಯಮಗಳ ಕುರಿತು ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ರಿಮ್ಸ್ ಆಸ್ಪತ್ರೆಯ ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಪ್ರಾಧ್ಯಾಪಕ ಡಾಕ್ಟರ್ ರಮೇಶ್ ಬಾಬು ಹಾಗೂ ಅವರ ತಂಡದ ಸದಸ್ಯರು ಭಾಗವಹಿಸಿ ಕಾಯ್ದೆಯ ಉದ್ದೇಶ, ಅದರ ಜಾರಿಗೆ ಸಂಬಂಧಿಸಿದ ಕಾನೂನುಬದ್ಧ ಅಂಶಗಳು ಮತ್ತು ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳ ಹಕ್ಕುಗಳ ಕುರಿತು ವಿವರವಾದ ಉಪನ್ಯಾಸ ನೀಡಿದರು.
ಪ್ರೆಸೆಂಟೇಷನ್ಸ್ ಅದನ್ನ ಹೇಳ್ತೀನಿ ಆಮೇಲೆ. ನೀವು ಯಾರು ಅಂತಂದ್ರೆ ರಮೇಶ್, ನಾನು ನಮ್ಮ ಫ್ರೆಂಡ್ ಕೇಳಿದ ಅನಿಲ್, ಪಕ್ಕದ ಮಂಜು, ಎಲ್ಲರೂ ಹೆಸರಿದೆ. But end of the day ನೀವು ಯಾರು ಅಂತಂದ್ರೆ you are collection of atoms of cell. Correct ತಾನೆ? ಅಣುವಿನಲ್ಲಿ 99% ಎನರ್ಜಿ ಇರುತ್ತೆ, 1% ಮಾತ್ರ ಪಾರ್ಟಿಕಲ್ ಇರುತ್ತೆ. ಅದನ್ನ ಹೇಳ್ತಿರೋದು ನಾವು ನೀವು ಒಂದಾಗೋದು ಆ ಒಂದು ಶಕ್ತಿಯಿಂದ. ನಿಮ್ಮಲ್ಲಿ ಶಕ್ತಿ, ನಾನು ಮಾತಾಡಿದ ಶಕ್ತಿ ಇದೆ, ನೀವು ಕೇಳ್ತಾ ಇದ್ದ ಶಕ್ತಿ ಇದೆ, ಜ್ಞಾಪಕ ಇಟ್ಕೊಳ್ಳಿ. This is mind. ಶಕ್ತಿ ಎಲ್ಲಿವರೆಗೆ ನಮ್ಗೆ ಇದೆ ಅಂತ ಗೊತ್ತಿರುತ್ತೆ, ಅಲ್ಲಿವರೆಗೆ ನಮ್ಗೆ ಮನಸ್ಸಿರುತ್ತೆ. ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಲ್ವೇ? ನಿಮ್ಮಲ್ಲಿ ಮನಸ್ಸು ಎನರ್ಜಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತನಾಡಿ, ಮಾನಸಿಕ ಆರೋಗ್ಯ ಕಾಯ್ದೆ ಬಗ್ಗೆ ಪೊಲೀಸರಿಗಿರುವ ಅರಿವು ಸಮಾಜದಲ್ಲಿ ಮಾನವೀಯತೆ ಮತ್ತು ನ್ಯಾಯಬದ್ಧತೆ ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ನಮ್ಮೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ಅಪ್ ಟು PSI ಇದನ್ನು ಮನವರಿಕೆ ಮಾಡ್ಕೊಡ್ಬೇಕು, ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಸವಿವರವಾಗಿ 2017ರಲ್ಲಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಅಂತ ರಾಜ್ಯ ಸರ್ಕಾರದವರು ಅದನ್ನು ಅಂಗೀಕರಿಸಿದ್ದಾರೆ. ಅದರ ಬ್ರೀಫು ಇವತ್ತು ನಿಮಗಿದೆ. ನಮ್ಮ ರೋಲ್ ಏನು, ಆ ಥರ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡೋಂಥ ಸಂದರ್ಭ ಬಂದರೆ ಅಥವಾ ಸಾರ್ವಜನಿಕರು ಯಾರೋ ಫೋನ್ ಮಾಡ್ಬೋದು ನಮಗೆ, ನೋಡಿ ಇಲ್ಲಿ ತಮ್ಮನ್ನು ತಾವೇ ಕಂಟ್ರೋಲ್ ಮಾಡ್ಕೊಳ್ಳಾರ್ದೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಹಿಂದೆ ನಮ್ಮ ತಾನೇ ಫಸ್ಟ್ ಫೋನ್ ಬರೋದು. ಏನೇ ಸಮಸ್ಯೆ ಆದ್ರೂ ಗ್ರಾಮಗಳಲ್ಲಿ, ಸಿಟಿಗಳಲ್ಲಿ, ಸಮಾಜದಲ್ಲಿ ಫಸ್ಟ್ ನಮ್ಗೆ ಫೋನ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಈಗ ಸುಮಾರು ಬೇರೆ ಬೇರೆ ಪ್ರಕರಣಗಳಲ್ಲಿ, ಸಪೋಸ್ ಅಸಾಲ್ಟ್ ಏನಾದ್ರು ಪ್ರಕರಣದಲ್ಲಿ ನಾವು ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ.
ಸಪೋಸ್ ಏನಾದ್ರು ವ್ಯತ್ಯಾಸ ಆದರೆ ಅದರ ದುಷ್ಪರಿಣಾಮ ಕೂಡ ನಮ್ಮ ಮೇಲೆ ಆಗುತ್ತೆ. ನಾವು ಹಲವಾರು ಸಾರಿ ಹೇಳ್ತಾ ಇರ್ತೀವಿ, ಸಪೋಸ್ ಈಗ ಪಬ್ಲಿಕ್ ಪ್ಲೇಸಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆದ ತಕ್ಷಣ ಏನು ಮಾಡ್ತಾರೆ? 112ಗೋ ಅಥವಾ ನಮ್ಮ ಕಂಟ್ರೋಲ್ ರೂಮ್ಗೋ ಅಥವಾ ಆಫೀಸರ್ಸ್ ಮೊಬೈಲ್ಗೋ ಫೋನ್ ಮಾಡ್ತಾರೆ. ನಾವೇನು ಮಾಡ್ತೀವಿ? ರಶ್ ಆಗ್ತೀವಿ, ಜಾಗ ರಶ್ ಆಗ್ತೀವಿ. ರಶ್ ಆದ್ಮೇಲೆ ಏನು ಮಾಡ್ತೀವಿ? ಸ್ಟೇಷನ್ಗಲ್ಲಿ ಫಸ್ಟ್ ಏನು ಸ್ಟೇಷನ್ ತಗೊಂಡೋಗಿ ಪಬ್ಲಿಕ್ ಹೇಳೋದು. ಬಟ್ ನಾವೇನು ಮಾಡಬೇಕು? ಸಣ್ಣ ಪುಟ್ಟ ಅಸಾಲ್ಟ್ ಆಗಿದ್ರು ಕೂಡ ಮೊದಲು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಈ ಆ್ಯಕ್ಟು ಕೂಡ ಅದನ್ನೇ ಹೇಳ್ತದೆ. ಇದರಲ್ಲಿ ಒಂದು 8 ಪಾಯಿಂಟ್ಸ್ ಇದಾವೆ. ಸುಮ್ಮನೆ ನಿಮ್ಗೆ ರಶ್ ಅಪ್ ಮಾಡ್ತೀನಿ. ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳಿಗೆ ಆರೈಕೆ ಮತ್ತು ರಕ್ಷಣೆಯ ಅಗತ್ಯ ಇರುವುದು ಕಂಡು ಬಂದಾಗ ಕಾನೂನು ಜಾರಿ ಸಂಸ್ಥೆಗಳು, ನಮ್ಮ ಇಲಾಖೆ ಹಾಗೂ ಮಾನಸಿಕ ಆರೋಗ್ಯ ಸಂಸ್ಥೆಗಳು ತಮ್ಮ ನಡುವಿನ ತುರ್ತು ಪ್ರಕ್ರಿಯೆ ವ್ಯವಸ್ಥೆಯನ್ನು ಸಮನ್ವಯಗೊಳಿಸುವುದು. ಅವಶ್ಯಕವಾಗಿರುವ ಮಾನಸಿಕ ಅಸ್ವಸ್ಥತೆಯುಳ್ಳ ವ್ಯಕ್ತಿಗಳನ್ನು ನಿಗಾವಹಿಸಲು ಏಕೀಕೃತ ಮಾರ್ಗಸೂಚಿಯನ್ನು ಒದಗಿಸುವುದು. ಮೊದಲನೇ, ಪೊಲೀಸ್ ಠಾಣೆಯ ಅಧಿಕಾರಿಯು ತನ್ನ ಠಾಣಾ ವ್ಯಾಪ್ತಿಯಲ್ಲಿ ಅಲೆದಾಡುತ್ತಿರುವ ಅಥವಾ ಕಂಡುಬರುವ ಮಾನಸಿಕ ಅಸ್ವಸ್ಥರನ್ನು ಸಂಖ್ಯೆಯುಳ್ಳ ಅಥವಾ ತನ್ನ ಆರೈಕೆ ಮಾಡಿಕೊಳ್ಳಲು ಅಸಮರ್ಥನಾದ ಹಾಗೂ ಸ್ವಯಂ ಅಥವಾ ಇತರರಿಗೆ ಅಪಾಯ ಉಂಟು ಮಾಡುವ ವ್ಯಕ್ತಿಯನ್ನು ಸಂರಕ್ಷಣೆಗೆ ತೆಗೆದುಕೊಳ್ಳುವುದು.
ತರಬೇತಿ ಕಾರ್ಯಾಗಾರದಲ್ಲಿ ವಿವಿಧ ಠಾಣೆಗಳ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು.